Hi, hello friends, welcome back to Mansi MS Fashion. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ವಾಚ್ ಮಾಡಿ ಫ್ರೆಂಡ್ಸ್. ಇವತ್ತಿನ ಕಲೆಕ್ಷನ್ಸ್ ಬಂದು ಡೈಲಿ ವೇರ್ ಬ್ಯೂಟಿಫುಲ್ ಇಯರಿಂಗ್ಸ್ ಆಗಿರುತ್ತೆ. ಗ್ರಾಮ್ಸ್ ಕೂಡ ಮೆನ್ಷನ್ ಮಾಡಿ ಇದೆ ಫ್ರೆಂಡ್ಸ್, ಅಲ್ಲೇ ನೋಡ್ಬೋದು. 5 ಗ್ರಾಮು, 3 ಗ್ರಾಮ್ಗೆಲ್ಲ ಲಕ್ಷ್ಮೀ ಅಮ್ಮನವರು ಯೂಸ್ ಮಾಡಿ ಮಾಡಿರ್ತಕ್ಕಂಥ ಒಂದು ಸ್ಟಡ್ ಕಲೆಕ್ಷನ್ಸ್ ಆಗಿರುತ್ತೆ. ನೋಡ್ತಾ ಹೋಗ್ಬೋದು. ಬ್ಯೂಟಿಫುಲ್ ಆಗಿರ್ತಕ್ಕಂಥದ್ದು, ಎಲ್ಲ ಆಂಟಿಕ್ ಟಚಲ್ಲಿ ಇರ್ತಕ್ಕಂಥ ಒಂದು ಜ್ಯುವೆಲರೀಸ್ ಆಗಿರ್ತವೆ ಫ್ರೆಂಡ್ಸ್. ಇದು ನೋಡ್ಬೋದು, ಮುತ್ತನ್ನು ಸಹ ಯೂಸ್ ಮಾಡಿದ್ದಾರೆ. 5 ಗ್ರಾಮು 100 ಮಿಲಿನಲ್ಲಿ ಇರ್ತಕ್ಕಂಥದ್ದು ಫ್ರೆಂಡ್ಸ್ ಇದು. ಹ್ಯಾಂಗಿಂಗ್ ಆಗಿ ಗೋಲ್ಡ್ ಬಾಲನ್ನು ಸಹ ಇದರಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಇದು ಅಷ್ಟೇ, ಲಕ್ಷ್ಮೀ ಅಮ್ಮನವ್ರದ್ದು ಹ್ಯಾಂಗಿಂಗ್ ಆಗಿ ಹವಳನ್ನು ಯೂಸ್ ಮಾಡಿದ್ದಾರೆ ಮತ್ತು ಮುತ್ತನ್ನು ಸಹ ಯೂಸ್ ಮಾಡಿರ್ತಕ್ಕಂಥದ್ದು. ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದು. ಇದು ಸ್ವಲ್ಪ ಪಿಕಾಕ್ ಡಿಸೈನಲ್ಲಿ ಇರ್ತಕ್ಕಂಥದ್ದು. ಬೀಡ್ಸನ್ನ ಯೂಸ್ ಮಾಡಿದ್ದಾರೆ ಫ್ರೆಂಡ್ಸ್. ಗ್ರೀನ್ ಕಲರ್ ಮತ್ತು ಪಿಂಕ್ ಕಲರು ಮುತ್ತನ್ನು ಸಹ ಯೂಸ್ ಮಾಡಿರ್ತಕ್ಕಂಥದ್ದು. ಇದು ಬಂದು 4.5 ಗ್ರಾಮಲ್ಲಿ ಇರ್ತಕ್ಕಂಥದ್ದು. ಓಲೆ ಕಾಸು, ಲಕ್ಷ್ಮೀ ಅಮ್ಮನವರ ಕಾಸನ್ನು ಉಪಯೋಗಿಸ್ಕೊಂಡು ಬೀಡ್ಸನ್ನು ಉಪಯೋಗಿಸಿದ್ದಾರೆ ಫ್ರೆಂಡ್ಸ್, ಮೆರೂನ್ ಕಲರ್ದು. ನೆಕ್ಸ್ಟ್ ಇದು ಬಂದು ಪಿಕಾಕ್ ಡಿಸೈನಲ್ಲಿ ಇರ್ತಕ್ಕಂಥದ್ದು. 5 ಗ್ರಾಮು 700 ಮಿಲಿನಲ್ಲಿ ಇರ್ತಕ್ಕಂಥದ್ದು ಫ್ರೆಂಡ್ಸ್ ಇದು. ಗಟ್ಟಿಯಾಗಿದೆ ಅಂತ ಹೇಳ್ಬೋದು, ಜಾಸ್ತಿ ಗ್ರಾಮಲ್ಲಿದೆ. ಇದು ಬಂದು 4 ಗ್ರಾಮು 300 ಮಿಲಿನಲ್ಲಿ ಇರ್ತಕ್ಕಂಥದ್ದು. ಗೋಲ್ಡ್ ಪಿಕಾಕನ್ನು ಯೂಸ್ ಮಾಡಿ ಮಾಡಿರ್ತಕ್ಕಂಥದ್ದು. ಗೋಲ್ಡ್ ಬಾಲನ್ನು ಹ್ಯಾಂಗಿಂಗ್ ಆಗಿ ಕೊಟ್ಟಿರ್ತಕ್ಕಂಥದ್ದಾಗಿರುತ್ತೆ. ನೆಕ್ಸ್ಟ್ ಇದು ಬಂದು ಫೆದರ್ ಕಲೆಕ್ಷನ್ಸಲ್ಲಿ ಇರ್ತಕ್ಕಂಥದ್ದು. ಪಿಕಾಕ್ ಡಿಸೈನಲ್ಲಿ 5 ಗ್ರಾಮ್ 700 ಮಿಲಿನಲ್ಲಿ ಇರ್ತಕ್ಕಂಥದ್ದು. ನೆಕ್ಸ್ಟ್ ಇದು ಬಂದು 4 ಗ್ರಾಮ್ 100 ಮಿಲಿನಲ್ಲಿ ಇರ್ತಕ್ಕಂಥದ್ದು ಫ್ರೆಂಡ್ಸ್. ಇದು ಸಹ ಪಿಕಾಕ್ ಡಿಸೈನ್ ಆಗಿರುತ್ತೆ. ಗೋಲ್ಡ್ ಬಾಲನ್ನ ಹ್ಯಾಂಗಿಂಗ್ ಕೊಟ್ಟಿರ್ತಕ್ಕಂಥದ್ದು. ಫಿನಿಶಿಂಗ್ ನೋಡ್ಬೋದು, ಎಷ್ಟು ನೀಟಾಗಿದೆ ಅಂತ. ಇದು ಬಂದು ನಮಗೆ ಲಕ್ಷ್ಮೀ ಅಮ್ಮನವ್ರ ಡಿಸೈನ್ ಆಗಿರುತ್ತೆ. ಪಿಂಕ್ ಬೀಡ್ಸನ್ನು ಉಪಯೋಗಿಸಿದ್ದಾರೆ ಫ್ರೆಂಡ್ಸ್. 3 ಗ್ರಾಮು 700 ಮಿಲಿನಲ್ಲಿದೆ. ಚೆನ್ನಾಗಿದೆ ಫ್ರೆಂಡ್ಸ್. ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿರ್ತಕ್ಕಂಥದ್ದಾಗಿರುತ್ತೆ. ಇದು ಅಷ್ಟೇ, ಲಕ್ಷ್ಮೀ ಅಮ್ಮನವ್ರನ್ನ ಯೂಸ್ ಮಾಡ್ಕೊಂಡು ಮಾಡಿರ್ತಕ್ಕಂಥದ್ದು. 4 ಗ್ರಾಮು 200 ಮಿಲಿನಲ್ಲಿ ಇರ್ತಕ್ಕಂಥ ಒಂದು ಬ್ಯೂಟಿಫುಲ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು ಫ್ರೆಂಡ್ಸ್ ಎಲ್ಲನೂ. ನೆಕ್ಸ್ಟ್ ಇದು ಬಂದು ಎಲ್ಲ ಜ್ಯುವೆಲರ್ಸು 1 ಗ್ರಾಮು 700 ಮಿಲಿಯಿಂದ 2.5 ಗ್ರಾಮಲ್ಲಿ ಇರ್ತಕ್ಕಂಥದ್ದು. ಚಿಕ್ಕ ಚಿಕ್ಕದಾಗಿ ನಮಗೆ ಸ್ಟೋನನ್ನು ಸಹ ಇದರಲ್ಲಿ ಯೂಸ್ ಮಾಡಿದ್ದಾರೆ ಫ್ರೆಂಡ್ಸ್. ಬಿಳಿ ಒಂದು ಸ್ಟೋನನ್ನು ಸಹ ಯೂಸ್ ಮಾಡಿ ಮಾಡಿರ್ತಕ್ಕಂಥದ್ದು. ಚೆನ್ನಾಗಿದೆ ಅಂತ ಹೇಳ್ಬೋದು. ಎಲ್ಲ ಡೈಲಿ ವೇರ್ ಇಯರಿಂಗ್ಸ್ ಆಗಿರುತ್ತೆ. ಮುದ್ದಾಗಿರ್ತಕ್ಕಂಥ ಒಂದು ಇಯರಿಂಗ್ಸ್, ಫ್ಲವರ್ ಡಿಸೈನ್ಸ್ ಆಗಿರ್ಬೋದು, ಹಾರ್ಟ್ ಡಿಸೈನ್ಸಲ್ಲಿ ಇರ್ತಕ್ಕಂಥದ್ದು. ಇದು ಅಷ್ಟೇ, 2 ಗ್ರಾಮಿಂದ 2.5 ಗ್ರಾಮಲ್ಲಿ ಇರ್ತಕ್ಕಂಥವು. ಹ್ಯಾಂಗಿಂಗ್ ಆಗಿ ನಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತಕ್ಕಂಥ ಒಂದು ಗೋಲ್ಡ್ ಬಾಲನ್ನು ಕೊಟ್ಟಿರ್ತಕ್ಕಂಥದ್ದು. ಫ್ಲವರ್ ಡಿಸೈನನ್ನು ಆಲ್ಮೋಸ್ಟ್ ಯೂಸ್ ಮಾಡಿರ್ತಕ್ಕಂಥದ್ದು ಫ್ರೆಂಡ್ಸ್. ಬೇಕಂದರೆ ನೀವು ಶಾಪನ್ನ ವಿಸಿಟ್ ಮಾಡಿ ಕೂಡ ನೀವು ಪರ್ಚೇಸ್ ಮಾಡ್ಕೋಬೋದು. ನೆಕ್ಸ್ಟ್ ಈ ಒಂದು ಕಲೆಕ್ಷನ್ಸ್ ಬಂದು ನಮಗೆ 4 ಗ್ರಾಮಲ್ಲಿ ಇರ್ತಕ್ಕಂಥದ್ದು. ಲಕ್ಷ್ಮೀ ಅಮ್ಮನ ಡಿಸೈನ್ ಆಗಿರುತ್ತೆ. ಸಿಂಪಲ್ ಆಗಿದ್ರೂ ಕೂಡ ಸ್ವಲ್ಪ ಎಲಿಗೆಂಟಾಗಿ ಕಾಣಿಸ್ತಕ್ಕಂಥದ್ದು. ಬೇಕಾದರೆ ಆಲ್ಟ್ರೇಷನ್ ಮಾಡಿಸ್ಕೋಬೋದು ಫ್ರೆಂಡ್ಸ್. ಗೋಲ್ಡ್ ಬಾಲನ್ನು ಸಹ ನೀವು ಇದರಲ್ಲಿ ಹಾಕಿಸ್ಕೋಬೋದು.
ನೆಕ್ಸ್ಟ್ ಇದು ಬಂದು ನಮಗೆ 2.5 ಗ್ರಾಮಲ್ಲಿ ಇರ್ತಕ್ಕಂಥದ್ದು ಫ್ರೆಂಡ್ಸ್. ಹಾರ್ಟ್ ಶೇಪಲ್ಲಿ ಇರ್ತಕ್ಕಂಥದ್ದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಓನ್ಲಿ ಗೋಲ್ಡನ್ನೇ ಯೂಸ್ ಮಾಡಿಕೊಂಡು ಮಾಡಿರ್ತಕ್ಕಂಥ ಒಂದು ಬ್ಯೂಟಿಫುಲ್ ಪ್ರಿಟಿ ಡಿಸೈನ್ ಅಂತ ಹೇಳ್ಬೋದು. ಡೈಲಿ ವೇರ್ ಮಾಡಿದ್ರಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಡೈಲಿ ವೇರಿಗೆ ಹೇಳಿ ಮಾಡಿಸಿ ಇರ್ತಕ್ಕಂಥ ಒಂದು ಡಿಸೈನ್ ಆಗಿರುತ್ತೆ ಫ್ರೆಂಡ್ಸ್. ಎಲ್ಲನೂ ಬೇಕಂದರೆ ಶಾಪನ್ನ ವಿಸಿಟ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ ಕೂಡ ನೀವು ಪರ್ಚೇಸ್ ಮಾಡ್ಕೋಬೋದು. ಈಗ ಎಲ್ಲ ಶಾಪಲ್ಲೂ ಶಿಪ್ಪಿಂಗ್ ಕೂಡ ಮಾಡ್ತಾರೆ. ನೀವು ಬೇಕಂದರೆ ವಿಸಿಟ್ ಮಾಡ್ಬೋದು, ಇಲ್ಲ ಅಂತಂದರೆ ನಿಮಗೆ ಯಾವ್ದು ನಿಯರ್ ಇದೆಯೋ ಆ ಶಾಪಲ್ಲಿ ಹೋಗಿ ಮಾಡೋಕ್ಕಾಗ್ಬೋದು. ಇದೇ ಥರ ಜ್ಯುವೆಲ್ರಿನ ಸಹ ಸಿಗುತ್ತೆ. ಈ ಒಂದು ಜ್ಯುವೆಲರಿ ಬಂದು 3.5 ಗ್ರಾಮಿಂದ 4.5 ಗ್ರಾಮಲ್ಲಿ ಇರ್ತಕ್ಕಂಥದ್ದು ನೋಡ್ಬೋದು. ಕಳ್ಸದ ಥರ ಡಿಸೈನ್ ಕೊಟ್ಟಿರ್ತಕ್ಕಂಥದ್ದು, ಹ್ಯಾಂಗಿಂಗಾಗಿ ಗೋಲ್ಡ್ ಬಾಲನ್ನು ಕೊಟ್ಟಿದ್ದಾರೆ ಚಿಕ್ಕ ಚಿಕ್ಕದು. ನೆಕ್ಸ್ಟ್ ಇದು ಫ್ಲವರ್ ಡಿಸೈನು ಫ್ರೆಂಡ್ಸ್. ಇದರಲ್ಲಿ ಮುತ್ತನ್ನು ಮತ್ತು ಬೀಡ್ಸನ್ನು ಎರಡನ್ನೂ ಯೂಸ್ ಮಾಡಿದ್ದಾರೆ ಫ್ರೆಂಡ್ಸ್. ಡೈಲಿ ವೇರ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದು ಟ್ರೀ ಥರ ಇರ್ತಕ್ಕಂಥ ಒಂದು ಡಿಸೈನ್ ಅಂತ ಹೇಳ್ಬೋದು. ನೆಕ್ಸ್ಟ್ ಇದು ಬಂದು ಲಕ್ಷ್ಮೀ ಅಮ್ಮನವ್ರ ಡಿಸೈನು. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿರೋ ಡಿಸೈನ್ಸ್ ಆಗಿರುತ್ತೆ, ನೋಡ್ತಾ ಹೋಗ್ಬೋದು. ಇದೂ ಅಷ್ಟೇ ನಮಗೆ ಲಕ್ಷ್ಮೀ ಅಮ್ಮನವರ ಡಿಸೈನ್ ಆಗಿರುತ್ತೆ. ನೆಕ್ಸ್ಟ್ ಇದೊಂದು ಮುದ್ದಾಗಿರ್ತಕ್ಕಂಥ ಒಂದು ಓಲೆ ಆಗಿರುತ್ತೆ. ಸ್ವಲ್ಪ ವಯಸ್ಸಾದವರು, ಇವಾಗ ಎಲ್ಲ ಟ್ರೆಂಡ್ ಫ್ರೆಂಡ್ಸ್, ಯಾರು ಬೇಕಾದ್ರೂ ವೇರ್ ಮಾಡ್ಕೋಬೋದು. ನೆಕ್ಸ್ಟ್ ಇದು ಬಂದು 5 ಗ್ರಾಮಲ್ಲಿ ಇರ್ತಕ್ಕಂಥ ಲಕ್ಷ್ಮೀ ಅಮ್ಮನವರ ಒಂದು ಡಿಸೈನಲ್ಲಿ ಮಾಡಿರ್ತಕ್ಕಂಥ ಒಂದು ಸ್ಟಡ್ ಕಲೆಕ್ಷನ್ಸ್ ಆಗಿರುತ್ತೆ. ಚೆನ್ನಾಗಿದೆ ಫ್ರೆಂಡ್ಸ್, ಇದು ವೇರ್ ಮಾಡಿದ್ರಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. 5 ಗ್ರಾಮ್ ಅಂತ. ಹಿಂದ್ಗಡೆ ತಿರುಪೆಲ್ಲ ಚೆನ್ನಾಗಿ ಒಂದು ಸ್ವಲ್ಪ ಗಟ್ಟಿ ಬಂದಿರುತ್ತೆ. ಸ್ವಲ್ಪ ಅಗಲ ಇರೋದ್ರಿಂದ ಈ ವಯಸ್ಸಾದವ್ರಿಗೆಲ್ಲ ಹಾಕೊಳ್ಳೋಕ್ಕೆ ನಮಗೆ ಈಸಿ ಆಗುತ್ತೆ ಫ್ರೆಂಡ್ಸ್ ಏಡ್ ಮಾಡಿಸೋದ್ರಿಂದ. ರೆಡಿ ಬಂದಿರೋವು ಹಿಂದ್ಗಡೆ ಸ್ಕ್ರೂ ಸ್ವಲ್ಪ ಕಡಿಮೆ ಸೈಜಲ್ಲಿ ಇರುತ್ತೆ. ಇದು ಬಂದು ನಮಗೆ 5 ಗ್ರಾಮಲ್ಲಿ ಇರ್ತಕ್ಕಂಥದ್ದು ಲಕ್ಷ್ಮೀ ಅಮ್ಮನವರ ಕಲೆಕ್ಷನ್ಸ್ ಆಗಿರುತ್ತೆ. ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಪಿಂಕ್ ಕಲರ್ ಬೀಡ್ಸು ಮತ್ತು ಬಿಳಿ ಒಂದು ಸ್ಟೋನನ್ನು ಉಪಯೋಗಿಸಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಈ ಎಲ್ಲ ಜ್ಯುವೆಲರಿ ಬಂದು 3 ಗ್ರಾಮಿಂದ 5 ಗ್ರಾಮ್ ಒಳಗಡೆ ಇರ್ತಕ್ಕಂಥವು ಫ್ರೆಂಡ್ಸ್. ಎಲ್ಲ ಡಿಫ್ರೆಂಟ್ ಆಗಿದೆ, ನೋಡ್ತಾ ಹೋಗ್ಬೋದು. ಪಿಕಾಕ್ ಡಿಸೈನ್ ಆಗಿರ್ಬೋದು, ಲಕ್ಷ್ಮೀ ಅಮ್ಮನವರ ಒಂದು ಕಲೆಕ್ಷನ್ಸ್ ಆಗಿರ್ಬೋದು, ಫ್ಲವರ್ ಡಿಸೈನ್ ಆಗಿರ್ಬೋದು, ಎಲ್ಲದನ್ನು ಒಂದೊಂದರಲ್ಲಿ ಯೂಸ್ ಮಾಡಿ ಮಾಡಿರ್ತಕ್ಕಂಥದ್ದು ಫ್ರೆಂಡ್ಸ್. ಆ್ಯಂಟಿಕ್ ಡಿಸೈನಲ್ಲಿ ಇರ್ತಕ್ಕಂಥದ್ದು. ನೀವು ಫಿನಿಶಿಂಗ್ ಎಲ್ಲ ನೋಡ್ಬೋದು ಯಾವ ರೀತಿ ಇದೆ ಅಂತ. ಡೈಲಿ ವೇರ್ ಮಾಡೋಕ್ಕಂತೂ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. Thank you for watching.